Mahakali ಕ್ರಿಯಾಶಕ್ತಿ ಯಾವುದೇ ಆದರೂ ಕೂಡ ಕ್ರಿಯೆ ನಿಮಗೆ ಜ್ಞಾನ ಇರ್ಬೋದು, ಮಾಡಬೇಕು ಅನ್ನತಕ್ಕಂತಹ ನಿರ್ಧಾರ ಇರಬಹುದು, ಅದನ್ನೇ ಕಾರ್ಯಪ್ರವೃತ್ತರಾಗತಕ್ಕಂತಹದ್ರಲ್ಲಿ ಎಲ್ಲ ಕೆಲವು ಎಷ್ಟೋ ಜನ ಅರ್ಧ ಬರ್ಧ ಕೆಲಸ ಮಾಡಿಬಿಟ್ಟು ಅರ್ಧದಲ್ಲೇ ಬಿಟ್ಟು ಬಿಡ್ತಾರೆ. ಇದೆಲ್ಲ ದೇವಿಯ ಅನುಗ್ರಹ ಇಲ್ಲದೇ ಇರುವುದರಿಂದ ಹೀಗೆಲ್ಲ ಆಗತಕ್ಕಂಥದ್ದು. ಅದರಿಂದ ಒಂದು ಕ್ರಿಯಾಶಕ್ತಿ, ಹಿಡಿದ ಕೆಲಸವನ್ನು ಸಂಪೂರ್ಣವಾಗಿ ಮುಗಿಸ್ತಕ್ಕಂತಹ ಶಕ್ತಿ ಏನಿದೆ ಅದು ಕ್ರಿಯಾಶಕ್ತಿ ಸ್ವರೂಪಳಾಗಿರತಕ್ಕಂತಹ ಮಹಾಕಾಳಿಯ ಒಂದು ಪೂಜೆಯನ್ನು, ಅನುಷ್ಠಾನವನ್ನು, ಜಪವನ್ನು, ಸ್ತೋತ್ರವನ್ನು, ಯಜ್ಞ ಹವನವನ್ನು ಮಾಡುವುದರಿಂದ ಮಾತ್ರ ಪ್ರಾಪ್ತಿಯಾಗುತ್ತೆ ಅನ್ನತಕ್ಕಂಥದ್ದು. ಆದ್ದರಿಂದ ಆ ದುರ್ಗಾಷ್ಟಮಿ ದಿವಸ, ಮಹಾನವಮಿ ದಿವಸ ನಾವು ವಿಶೇಷವಾಗಿ ಪ್ರತಿಯೊಂದು ಶಕ್ತಿ ಸ್ವರೂಪಳಾಗಿರ್ತಕ್ಕಂಥ ಆಯುಧಗಳಿಗೆ ಪೂಜೆ ಮಾಡ್ತೀವಿ, ವಾಹನಗಳಿಗೆ ಪೂಜೆಯನ್ನು ಮಾಡ್ತೀವಿ. ಅಶ್ವ, ಗಜ ಅಂದರೆ ಆನೆ, ಕುದುರೆ, ಇದಕ್ಕೆಲ್ಲ ಪೂಜೆಯನ್ನು ಮಾಡ್ತಕ್ಕಂಥದ್ದು. ಇವೆಲ್ಲ ಅದಕ್ಕೆ ಶಕ್ತಿ ಸ್ವರೂಪಳಾಗಿರ್ತಕ್ಕಂಥದ್ದು. ನಮಗೆ ವಿಶೇಷವಾಗಿ ಜೀವನದ ಒಂದು ಅಭಿವೃದ್ಧಿಗೆ ಉತ್ತೇಜನವನ್ನು ಕೊಡತಕ್ಕಂತಹ ಶಕ್ತಿ ಸ್ವರೂಪಳಾಗಿರ್ತಕ್ಕಂತಹ ಮಹಾಕಾಳಿಯನ್ನು ಕೊನೆಯ 3 ದಿವಸ ನಾವು ಪೂಜೆಯನ್ನು ಮಾಡಿ ಆ ಮೂಲಕ ವಿಜಯದಶಮಿಯ ದಿವಸ ಇವೆಲ್ಲ ಮಾಡಿದಾಗ ಜೀವನದಲ್ಲಿ ವಿಜಯ ಉಂಟಾಗುತ್ತೆ ಅನ್ನತಕ್ಕಂಥದ್ದು ವಿಜಯದಶಮಿ ಸಾರುತ್ತೆ. ಆದ್ದರಿಂದ ಆ ವಿಜಯದಶಮಿ ದಿವಸ ನಾವು ಅದರ ಅಂತಿಮವಾಗಿ ಆ ಪೂಜೆಯ ಫಲವನ್ನು ಪಡೆತಕ್ಕಂತಹ ಒಂದು ವಿಶೇಷವಾದಂತಹ ಪರ್ವಕಾಲ ಅಂತೇಳಿ ಹೇಳ್ಬೋದು.